ನನಗೇನು BJPನೂ ಸಂಬಂಧ ಇಲ್ಲ, ಕಾಂಗ್ರೆಸ್ ಸಂಬಂಧ ಇಲ್ಲ, JDS ಸಂಬಂಧ ಇಲ್ಲ. ಓನ್ಲಿ ಕರ್ನಾಟಕ ಜನರ ಹಿತ ಅಷ್ಟೇ ಸಂಬಂಧ.
ಸಮಾಜದವರಾಗಿ ಆ ರೀತಿ ಏನಾದ್ರು ನಡೆದಿದೆ ಸರ್ ಸಂಚು ಅಂದ್ರೆ ಸ್ವಾಮೀಜಿಗಳ
ಏನು ಅವರಿಗೆ ಕೇಳ್ರಿ, ನನಗೇನು ಗೊತ್ತಾ? ಸುಮ್ಮನೆ ನಾನು ಹಂಗೆ ಆರೋಪ ಮಾಡ್ಲಕ್ಕೆ ಹೋಗುದಿಲ್ಲ.
ಈಗ ಮುಂದೆ ಈಗ ಹಾಕಿದ ವಿಚಾರ ಮತ್ತೆ ಅವ್ರು ಏನ್ ಹೇಳ್ತಾ ಇದಾರೆ, ಪರ್ಯಾಯವಾಗಿ ಮತ್ತೊಬ್ಬರು ಸ್ವಾಮೀಜಿ ಅವ್ರನ್ನ ನಾವು ತಂದು ಕೊಡಿಸ್ತೀವಿ ಕಾಶಪ್ಪನವ್ರು.
ಯಾವ ಮಗ ಬ್ಯಾಂಡ್ ಅಂತಾನ್ರಿ? ಹಿಂದಕ್ಕೆ ಇಲ್ಲಿ ಒಂದು ಬಬಲೇಶ್ವರನ ಒಯ್ದು ಕುಂಡ್ರಸದ್ರಲ್ಲ ಆಚೆ ಪಡಸಲ್ಗ್ಯಾಗ, ಏನು ರಕ್ತ ಕ್ರಾಂತಿ ಐತೆ, ಏನೋ ರಕ್ತದ ಹೊಳಿ ಹರಿತಾವ, ಏನು ಸುಡ್ಗಾಡ ಆಗೋದಿಲ್ಲ ಹೋಗೋದಿಲ್ಲ. ಬರೇ ಸ್ವಾಮಿಗಳನ್ನ ಹೆಚ್ಚು ಮಾಡೋದ್ರಿಂದ ಹೆಚ್ಚು ಸ್ವಾಮಿಗಳಾದ್ರೆ ಅದೊಂದು ಸಮಸ್ಯೆನೇ ಭಕ್ತರಿಗೆ. ಯಾರ ಮಟ್ಟಕ್ಕೆ ಹೋಗ್ಬೇಕು? ಅವನ ಮಟ್ಟಕ್ಕೆ ಹೋದ್ರೆ ಇವ ಸೆಟ್ಟಿತಾನೆ, ಇವನ ಮಟ್ಟಕ್ಕೆ ಹೋದ್ರೆ ಅವ ಸೆಟ್ಟಿತಾನೆ. ಪಾಪ ಭಕ್ತರು ತೊಂದರೆ ಒಳಗೆ ಬೀಳ್ತಾರೆ, ಅವನೇ ಆಗಿಬಿಡು ಅಂತೇಳ್ರಿ ಸುಮ್ಮನೆ.
ಅಲ್ಲ, ನಿಮಗೆ ಏನು ಬೇರೆ ಪರ್ಯಾಯ ಮಠನೇ ಮಾಡ್ತೀವಿ ಬೇಕಿದ್ರೆ ಸ್ವಾಮೀಜಿಗಳಂತ ಸಿ ಪಾಟೀಲ್ ಹೇಳಿದ್ದಾರೆ.
ಪರ್ಯಾಯ ಮಠ ಅನ್ಬೇಡ್ರಿ, ಪರ್ಯಾಯ ನೋಡ್ರಿ. ಈಗ ಅದು ಯಾವುದೋ ಟ್ರಸ್ಟ್ ಮಾಡ್ಯಾರ, ಪಂಚಮಸಾಲಿ ಏನೋ ಲಿಂಗಾಯತ್ ಪಂಚಮಸಾಲಿ ಟ್ರಸ್ಟ್ ಅಂತ ಒಂದು ಮಾಡ್ಯಾರ. ಅಲ್ಲಿರುವ ಕಳ್ಳ ನನ್ನ ಮಕ್ಕಳು ಅದಾರ ಕೆಲವೊಂದು ಮಂದಿ. ಪ್ರಭಣ್ಣ ಹುಂಚಿಕಟ್ಟೆ ತೊಗೊಬ್ಬ ಲೋಫರ್ ಅದಾನ, ದೊಡ್ಡ ವ್ಯಾಪಾರಸ್ಥ ಅವನು ಗದಗದಾಗ. ಅವ ಏನು ಮಾಡಿ, ಅವ ಒಬ್ಬ ಇಲ್ಲಿ ಧಾರವಾಡದಾಗ ಒಬ್ಬ ಏನೋ ಅದಾನ, ಏನೋ ಹೆಸರೈತಿ. ಅವ್ರು ಏನು ಮಾಡ್ಯಾರ, ಈ ಸಮಾಜ ಕೊಟ್ಟಂಥ ಆಸ್ತಿನ ಅವು ಎರಡು ಕುಟುಂಬದವ್ರ ಫ್ಯಾಮ್ಲಿ ಟ್ರಸ್ಟ್ ಮಾಡ್ಕೊಂಡಾರ. ಅವ್ರ ಮಕ್ಕಳು ಮೊಮ್ಮಕ್ಕಳನ್ನೇ ಅದ್ರ ಟ್ರಸ್ಟಿ ಆಗೋದು. ಯಾವ ಉಳ್ಕಿದ ಸಮಾಜನಾಗಿರೋರು ಈಗ ಯಾರು ಒಬ್ಬ ಸಮಾಜನಾಗ ಒಳ್ಳೆ ಮನುಷ್ಯ ಅದಾನ ಅವ್ನ ಕೈ ಕೊಡ್ಬೇಕಂದ್ರೆ ಬರೋದೇ ಇಲ್ಲ. ಹಂಗೆ ಮಾಡ್ಕೊಂಡ್ರೆ ಅವ್ರಿಗೆ ನೀಗುದಿಲ್ಲ ಅಂತೇಳಿ ನಾನು ಹುಬ್ಬಳ್ಳಿಯಾಗ ಜಾಡಿಸಿದೆ ಅವ್ರಿಗೆ, ಅಡಕ್ಕ ಫ್ಯಾಮ್ಲಿಗೆ. ಮಕ್ಕಳೇ, ನಿಮ್ಮ ಸಮಾಜದ್ದು ದೇವ್ರದ್ದು ತಿಂದವ್ರ ಮನೆ ಒಂದಿಲ್ಲ ನಟ್ಟಾಂಶ ಆಗ್ತೈತೆ ಅಂದ ಮ್ಯಾಗ ಮಕ್ಳು ಏನು ಮಾಡಿದ್ರು, ಈ ಲಪಟನ್ನು ತಂದು ಕುಂಡ್ರಸಿದ್ರು ಅಲ್ಲಿ. ಅಂದ್ರೆ ಇವನ ಮತಕ್ಷೇತ್ರ ಐತಿ, ಇವ ಅದನ್ನ ಕಂಟ್ರೋಲ್ ಮಾಡ್ತಾನಂತೇಳಿ ತಿಳಿತಿಲ್ರಿ.
ಹೌದು.
ಇವನ ಇವ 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 ಕಾಯಂ ಅಧ್ಯಕ್ಷ ಇರುವುದಿಲ್ಲ. ಕೂಡಲ ಸಂಗಮ ಸ್ವಾಮಿಗಳನ್ನ ಮೆಂಬರ್ಸ್ ಐತಿಲ್ಲ ಅಲ್ಲಿ. ಅವ್ರು ಹೇಳೋದು ಸತ್ಯ ಐತಿ, ಅವ್ರ ಟ್ರಸ್ಟ್ನಾಗ ಇವ್ರದ್ದು ಏನೂ ಇಲ್ಲ. ಅವರು ಇವ್ರು ಕೂಡಲ ಸಂಗಮ ಸ್ವಾಮಿಗಳು ಅದನ್ನು ಆಸೆನೇ ಮಾಡಿಲ್ಲ. ಸುಮ್ಮ ಮಠ ಇರ್ಲಾಕ ಕೊಟ್ಟಾರಪ್ಪ ಅಂದ್ರೆ ಇವ್ರು ಟ್ರಸ್ಟ್ ಮಾಡಿ ಮೋಸ ಮಾಡ್ಯಾರ ಮೊದಲೇದು. ಅವು ಯಾರು ಹುಣ್ಸಿ ಕಟ್ಟಿ ಆ ಸೂಟಿ ಅಥವಾ ಒಂದು ಒಬ್ಬ ಅದಾನ, ಇವರಿಬ್ರು ಕೂಡ ಅದೊಂದು 2 ಎಕರೆ ಏನೋ 4 ಎಕರೆ ಜಮೀನು ಐತಿ. ಆ ಜಮೀನ್ದಾಗ ಅದು ಈಗಾಗಲೇ CC Patil ಹೇಳ್ಯಾರಲ್ಲ, ಅವ್ರು ಏಟೋಲಕ್ಕೆ 1 ಕೋಟಿ ಕೊಟ್ಟಾರ, 50 ಲಕ್ಷ ಏನೋ ಕೊಟ್ಟಾರ, ಅದೊಂದು ಬಿಲ್ಡಿಂಗ್ ಕಟ್ಟ್ಯಾರ. ನಾ ಮೊನ್ನೆ ಸ್ವಾಮಿಗಳಿಗೆ ಏನು ಹೇಳಿದೆ, ಅವೆಲ್ಲ ಬಿಟ್ಬಿಡ್ರಿ ಅಂತೇಳಿ. ನಾವು ನಿಮ್ದು ಟ್ರಸ್ಟ್ನಾಗ ನೀವು ಲೀಗಲಿ ಇಲ್ಲ ಅಂದ್ಮ್ಯಾಗ ಬಿಟ್ಬಿಡ್ರಿ. ಅವ್ರ ಜೋಡ ಜೀವನ ಜಗಳ ಆಡೋದ್ರಾಗ ಏನೂ ಅರ್ಥ ಇಲ್ಲ, ಇದು ಒಳ್ಳೇದು ಅಲ್ಲ ಅಂತ ಹೇಳೀನಿ. ಇಟ್ಟು ಹೇಳೋದ್ರಾಗನೇ ಪಾಪ ರಾಯಬಾಗ್ ತಾಲೂಕಾದ ನಮ್ಮ ಸಮಾಜದವ್ರು ಬಂದು 2 ಕೋಟಿ ರೂಪಾಯಿದು 2 ಎಕರೆ ಜಮೀನು ಕೊಡ್ಸ್ಲಕ್ಕೆ ತಯಾರಾಗ್ಯಾರ. ಈಗಾಗಲೇ ನನ್ನ ಕಡೆಯಿಂದ 2 ಎಕರೆದ್ದು ನನ್ನ ಕಡೆಯಿಂದ ಈ ಸಾರಿ ಕೊಡ್ಸ್ಯಾರ ಇದೇ ಗುರುಗಳು. ನಾವು ಎಲ್ಲರೂ CC ಪಾಲ್ರು ನಾವೆಲ್ಲರೂ ನಾಳೆ ಬುಧವಾರ ಸೇರ್ಲಾಕತ್ತೀವಿ ಬೆಂಗಳೂರಿನಾಗ. ನಾವು ಧಾರವಾಡ ಮತ್ತು ಬೆಳಗಾವಿ ನಡ್ಬರ್ಕ ಒಂದು 10 ಅಥವಾ 15 ಎಕರೆ ತಗೊಂಡು ಒಂದು ಒಳ್ಳೆ ಹಾಸ್ಟೆಲ್, ಯಾರು ಕೋಚಿಂಗ್ ಬರ್ತಾರಲ್ಲ ಹುಡುಗರು ಈ ಕಡೆ ನಮ್ಮ ಉತ್ತರ ಕರ್ನಾಟಕದಿಂದ ಬಡ ಮಕ್ಕಳು ಬರ್ತಾರೆ, ಅದು ಯಾವುದೇ ಜಾತಿಯವರು ಇರಲಿ, 1,000 ಮಕ್ಕಳಿಗೆ ನಾವು ಒಂದು ಹಾಸ್ಟೆಲ್ ಮಾಡ್ಲಕತ್ತೀವಿ, ಒಂದು ದೊಡ್ಡ ಲೈಬ್ರರಿ ಮಾಡ್ಲಕತ್ತೀವಿ. ಕೋಚಿಂಗ್ ಬಂದವ್ರಿಗೆ ಮುಂಜಾನೆ ಅವ್ರು ಕೋಚಿಂಗ್ ಹೋಗೋ ಟೈಮ್ನಾಗ ಒಂದು ಪ್ರಸಾದ, ಮಧ್ಯಾಹ್ನ ಬಂದ್ರೆ ಅದೊಂದು ಊಟ, ರಾತ್ರಿ ಒಂದು ಊಟ. ಅಲ್ಲಿ ಇದ್ದು ಕೋಚಿಂಗ್ ಗೀಚಿಂಗ್ ಮಾಡಿಕೊಂಡು ನಾಳೆ ಒಬ್ಬ IAS ಆಗ್ಬೋದು, ಒಬ್ಬ AC ಆಗ್ಬೋದು, ಒಬ್ಬ ಪೊಲೀಸ್ ಆಗ್ಬೋದು, ಒಬ್ಬ PSI ಆಗ್ಬೋದು. ಅದು ಏನೇ ಅದು ಸಮಾಜನಾಗ ಒಂದು ಬಡವ್ರು, ಬರೇ ಪಂಚಮಸಾಲಿ ಅಲ್ಲ, 1,000 ಮಕ್ಕಳೊಳಗೆ ಎಲ್ಲ ಸಮಾಜದವರು ಒಂದು 50% ನಮ್ಮ ಸಮಾಜದವ್ರು ಇರಲಿ, 50% ಉಳಿದ ಎಲ್ಲ ಸಮಾಜ ಬಡವರು ಪಾಪ. ಇವತ್ತು ಬಿಜಾಪುರ್ನಾಗೆ ಕೋಚಿಂಗ್ ಬರ್ತಾರೆ ಇಲ್ಲಿ ಚಾಣಕ್ಯ ಗಿಣಕ್ಯ. ನಿಮ್ಗೆ ಹೇಳ್ತೀನಿ, ಎಲ್ಲಿ ಲಗ್ನ ನಡೀತೈತಿ, ಎಲ್ಲಿ ಗಣಪತಿ ಕೂಡ್ಸ್ತಾರ, ಎಲ್ಲಿ ದೇವಿ ಕೂಡ್ಸ್ತಾರ, ಅಲ್ಲಿ ಪ್ರಸಾದ ಶ್ರಾವಣ, ಈಗ ಶ್ರಾವಣ ಚಾಲು ಆಯಿತು, ಈಗೆಲ್ಲ ಗುಡಿಯಾಗ ಶ್ರಾವಣದಾಗ ಮಾಡಿರ್ತಾರಲ್ರಿ, ಆ ಹುಡುಗರು ನೋಡ್ರಿ ಒಂದೊಂದು ಸಾವಿರ ಹುಡುಗರು ಅಲ್ಲೇ ಇರ್ತಾವೆ, ಯಾರು ಕೋಚಿಂಗ್ ಬಂದವ್ರು. ಈಗ ಅದ್ರ ಸಲುವಾಗಿ ನಾವೇನು ಮಾಡಿದ್ದು, ಧಾರವಾಡಕ್ಕೊಂದು ಇದನ್ನು ಮಾಡ್ಬೇಕು ಅಂತೇಳಿ. ಈಗ ನಾಳೆ 2ನೇ ಸೋಮವಾರ ನಾವು ಬಿಜಾಪುರ ನಮ್ಮ ಶಿವನ ಮಂಟಪದಾಗೂ ಈಗ ದಾಸೋಹ ಅನ್ನ ದಾಸೋಹ ಚಾಲು ಮಾಡ್ಲಕತ್ತೀವಿ. ಇದನ್ನೇ ಮಾಡಬೇಕು ಅನ್ನೋ ಉದ್ದೇಶ ಬಿಟ್ರೆ ಸ್ವಾಮಿಗಳಿಗೆ ಹೇಳ್ಬಿಟ್ಟು ಅದು ಬಿಟ್ಟು ಬಿಡ್ರಿ ಮಠ ಆತು, ಅವರು ತಲೆ ತೆಗ್ದಾರ. ಈ ಉಚ್ಚಾಟಿತ ಮಾಡ್ಲಕ್ಕ ಇವ ರೀ ಸಮಾಜ ಒಪ್ಕೊಂಡ ಮ್ಯಾಗ ಇದೇನ ರಾಜಕೀಯ ಪಕ್ಷನು ಉಚ್ಚಾಟಿತ ಮಾಡ್ತೀನಿ, 6 ವರ್ಷಕ್ಕೆ ಉಚ್ಚಾಟನೆ ಮಾಡ್ತೀನಿ ನಮ್ಮವರು ಹೇಳಿ ಕಳಿಸ್ತಾರಲ್ಲ ನನಗೆ. ಇದು 3ನೇ ಸಲ, 3 ಸಲದ ಉಚ್ಚಾಟನೆ 6 ವರ್ಷ ಅಂದ್ರೆ 18 ವರ್ಷ ನಾನು BJPಗೆ ತಗೋಬಾರ್ದಾರಪ್ಪ. ಈಗ ನೋಡ್ರಿ ಇನ್ನು 6 ತಿಂಗಳು ಮತ್ತೆ ತಗೋತಾರೆ, ಏನು ಮಾಡೋರು?
ಸೂಚನೆ ಸಿಕ್ಕಿದ ಗೌಡ್ರಿಗೆ
ಸೂಚನೆ ಇಲ್ಲ, ಹಂಗೈತಿ.
ಸರ್ ಭವಿಷ್ಯ
ನಮ್ಮ ಶಕ್ತಿ ಇಟ್ಕೊಂಡು ಅಂದ್ರೆ ತಾಕತ್ತಿತ್ತಂದ್ರೆ ಯಾರು ಆದರೂ ಅದು ಸುಮ್ಮನೆ ಬಾತಾರೆ, ಇಲ್ಲಾಂದ್ರೆ ಸುಮ್ಮನೆ ಕೊಯ್ ಕೊಯ್ ಮಾಡಿದ್ರೆ ಅಪ್ಪಾಜಿ ಅನ್ಬೇಕು ಹೊತ್ತು ಅವ್ರು ಕಾಲು ಹಿಡಿಬೇಕಾಗ್ತದೆ.
ಸರ್.